Be happy gold channel ವೀಕ್ಷಕರಿಗೆ ಸ್ವಾಗತ. ವಾರ ಭವಿಷ್ಯ ನೋಡೋಣ. ಜನವರಿ ಒಂದರಿಂದ ಹದಿನೈದರವರೆಗೆ ಕುಂಭರಾಶಿ ಹೇಗಿದೆ ಅಂತ ನೋಡೋಣ ಬನ್ನಿ. ಈ ಮಾಸ ಉತ್ತಮ ಸ್ನೇಹಿತರು ದೊರೆಯುತ್ತಾರೆ. ಸ್ನೇಹಿತರಿಂದ ಸಹಾಯವನ್ನು ನಿರೀಕ್ಷಿಸಬಹುದು. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನು ಹೊಂದುವಿರಿ. ಅವಶ್ಯಕ ವಸ್ತುಗಳು ದೊರೆತು ಮನಸ್ಸು ಸಂತೋಷಗೊಳಗಾಗುತ್ತದೆ. ಕೆಲವರಿಗೆ ಸಂತಾನ ಭಾಗ್ಯವು ದೊರೆಯುತ್ತದೆ. ಈ ವರ್ಷ ಪೂರ್ತಿ ಒಂದು ರೀತಿಯ ಒತ್ತಡದ ಜೀವನವನ್ನು ಬದುಕುವಂತಾಗುವುದು. ಇದು ಇಲ್ಲಿಯವರೆಗೆ ನೀವು ಮಾಡಿದ ಕರ್ಮದ ಫಲವನ್ನು ಅನುಭವಿಸುವಂತೆ ಗುರುದೇವನು ಮಾಡುವನು. ಪ್ರಾಪಂಚಿಕ ಸುಖಭೋಗಗಳಿಂದ ನಿಮ್ಮ ಮನಸ್ಸು ದೂರವಾಗಬಹುದು. ಆಧ್ಯಾತ್ಮದ ಕಡೆಗೆ ಒಲವು ಹೆಚ್ಚಾಗುತ್ತದೆ. ನಿಮ್ಮ ಶಕ್ತಿ ಹಾಗೂ ದೌರ್ಬಲ್ಯದ ಪರಿಚಯ ನಿಮಗಾಗುವುದು. ಯಾವುದೇ ನಕಾರಾತ್ಮಕ ಯೋಜನೆಗೆ ಅವಕಾಶ ಕೊಡಬೇಡಿ. ಯಾವುದೇ ಕಾರಣಕ್ಕೂ ಕದ್ದು ಮುಚ್ಚಿ ಮಾತಾಡುವಂತಹ ಕೆಲಸಗಳಿಗೆ ಕೈ ಹಾಕಬೇಡಿ. ಮನಸ್ಸು ಹತೋಟಿಯಲ್ಲಿಡಲು ಸಾಧ್ಯವಾದರೆ ಸುಮ್ಮನಿರಲು ರೂಢಿ ಮಾಡಿಕೊಳ್ಳಿ. ಗುರುವಿನ ಆಶೀರ್ವಾದ ಹಾಗೂ ತಂದೆಯ ಸೇವೆ ನಿಮಗೆ ಅತಿ ಅವಶ್ಯಕ. ಶಿವಾರಾಧನೆ ನಿಮ್ಮ ಮನಸ್ಸಿಗೆ ಶಕ್ತಿ ನೀಡುತ್ತದೆ. ಆತಂಕ, ಕಷ್ಟ ನಷ್ಟದ ಸಂದರ್ಭದಲ್ಲಿ ಬುದ್ಧಿವಂತಿಕೆ ಮತ್ತು ರಕ್ಷಣಾತ್ಮಕ ಗುಣವೇ ನಿಮ್ಮನ್ನು ಕಾಪಾಡುತ್ತದೆ. ದುಡುಕಿ ಮಾತನಾಡಬೇಡಿ. ಬಹುದಿನದಿಂದ ಆಗದಿದ್ದ ಕೆಲಸವೊಂದು ಸುಲಭವಾಗಿ ಕೈಗೂಡುತ್ತದೆ. ನಿಮ್ಮ ಮಕ್ಕಳಿಗೆ ಉನ್ನತ ಹುದ್ದೆ ದೊರೆಯುತ್ತದೆ. ವಿದ್ಯಾರ್ಥಿಗಳು ಆಸಕ್ತಿ, ಏಕಾಗ್ರತೆ ಹೆಚ್ಚಿಸಿಕೊಳ್ಳಬೇಕು. ಮಕ್ಕಳಿಗೆ ಅನಿರೀಕ್ಷಿತ ಧನಲಾಭವಿರುತ್ತದೆ. ಸಾಲ ಮಾಡಬೇಡಿ, ಸಾಲ ನೀಡಲೂ ಬೇಡಿ. ವಿವಾಹ ಯೋಗವಿದೆ. ಶ್ರೀ ರುದ್ರದೇವನನ್ನು ಆರಾಧನೆ ಮಾಡಿ, ಉತ್ತಮ ಫಲವನ್ನು ಪಡೆಯುತ್ತೀರಿ. ಅದೃಷ್ಟ ಸಂಖ್ಯೆ ಆರು.